ಎಲ್ಲರಿಗೂ ನಮಸ್ಕಾರ. Kannadambe YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣರು ಸ್ವತಃ ದೇವರಾಗಿದ್ದರೂ ಕೂಡ ತಮ್ಮ ತಂದೆ ತಾಯಿಯರನ್ನ ಕಂಸನ ಸೆರೆವಾಸದಿಂದ ಬಿಡಿಸಲು ಯಾಕೆ 14 ವರ್ಷಗಳ ಸುದೀರ್ಘ ಸಮಯವನ್ನ ತೆಗೆದುಕೊಳ್ತಾರೆ? ತಾಯಿ ದೇವಕಿಯು ಒಮ್ಮೆ ಈ ಪ್ರಶ್ನೆಯನ್ನ ಶ್ರೀಕೃಷ್ಣರಿಗೆ ಕೇಳಿದಾಗ ಇದಕ್ಕೆ ಶ್ರೀಕೃಷ್ಣರು ನೀಡಿದಂತಹ ಉತ್ತರವೇನು? ಬನ್ನಿ ಸ್ನೇಹಿತರೆ, ಇವುಗಳೆಲ್ಲವುಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ ಒಂದು ಪುಟ್ಟ ಪ್ರಯತ್ನವನ್ನ ಮಾಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ ಎಲ್ಲರಿಗಿಂತ ಮೊದಲು ಹಾಗೂ ಎಲ್ಲರಿಗಿಂತ ವೇಗವಾಗಿ. ಸ್ನೇಹಿತರೆ, ಶ್ರೀಕೃಷ್ಣರು ಕಂಸನ ವಧೆ ಮಾಡಿ ತಮ್ಮ ತಂದೆ ತಾಯಿಯರನ್ನ ಅವನ ಸೆರೆವಾಸದಿಂದ ಬಿಡಿಸುತ್ತಾರೆ. ಈ ಒಂದು ವಿಷಯದಲ್ಲಿ ತಾಯಿ ದೇವಕಿಗೆ ಒಂದು ಪ್ರಶ್ನೆ ಮನದಲ್ಲಿ ಮೂಡಿರುತ್ತದೆ. ಇದನ್ನ ಬಗೆಹರಿಸಲೆಂದು ತನ್ನ ಮಗ ಕೃಷ್ಣನನ್ನ ಕರೆದು ಹೀಗೆ ಕೇಳುತ್ತಾರೆ, ಮಗು, ನೀನು ಸ್ವಯಂ ದೇವರಾಗಿದ್ದರೂ ಕೂಡ ನಮ್ಮನ್ನ ಈ ಕಾರಾಗೃಹದಿಂದ ಬಿಡಿಸಿಕೊಂಡು ಬರಲು ಯಾಕೆ 14 ವರ್ಷಗಳ ಸುದೀರ್ಘ ಕಾಲಾವಧಿಯನ್ನ ತೆಗೆದುಕೊಂಡೆ? ನೀನು ಮನಸ್ಸು ಮಾಡಿದ್ದೇ ಆಗಿದ್ದರೆ ಕ್ಷಣ ಮಾತ್ರದಲ್ಲೇ ನಮ್ಮನ್ನ ಕಂಸನ ಬಂಧನದಿಂದ ಬಿಡಿಸಬಹುದಾಗಿತ್ತು. ಆಗ ಶ್ರೀಕೃಷ್ಣರು ತಾಯಿ ದೇವಕಿಗೆ ಹೀಗೆ ಹೇಳುತ್ತಾರೆ, ಅಮ್ಮ, ನೀವು ಹಿಂದಿನ ಜನ್ಮದಲ್ಲಿ ನನ್ನನ್ನು 14 ವರ್ಷಗಳ ಕಾಲ ನನ್ನ ತಾಯಿಯಿಂದ ದೂರವಿರಿಸಿ ವನವಾಸಕ್ಕೆ ಕಳುಹಿಸಿದ್ದಿರಲ್ಲವೇ? ಈ ಮಾತನ್ನ ಕೇಳಿ ತಾಯಿ ದೇವಕಿಗೆ ಆಶ್ಚರ್ಯವಾಗುತ್ತದೆ. ಆಗ ಶ್ರೀಕೃಷ್ಣರು ಹೇಳುತ್ತಾರೆ, ಅಮ್ಮ, ನೀವು ಹಿಂದಿನ ಜನ್ಮದಲ್ಲಿ ಕೈಕೇಯಿ ಆಗಿ ಜನಿಸಿದ್ದೀರಿ. ಆಗ ನೀವು ನಿಮ್ಮ ಗಂಡನಾದ ದಶರಥ ಮಹಾರಾಜರಲ್ಲಿ ಹೇಳಿ ನನ್ನನ್ನ 14 ವರ್ಷಗಳ ಕಾಲ ವನವಾಸಕ್ಕೆ ಕಳುಹಿಸಿದ್ದೀರಿ. ಆಗ ನನ್ನ ತಾಯಿ ಕೌಶಲ್ಯೆಯು ನನ್ನಿಂದ ದೂರ ಉಳಿದು ಬಹಳ ನೋವನ್ನ ಅನುಭವಿಸಿದ್ದಳು. ಈ ಕಾರಣದಿಂದ ನೀವು ಈ ಜನ್ಮದಲ್ಲಿ ನನ್ನಿಂದ 14 ವರ್ಷಗಳ ಕಾಲ ದೂರವಾಗಿ ಉಳಿಯಬೇಕಾಯಿತು. ಆಗ ತಾಯಿ ದೇವಕಿಯು ಹೀಗೆ ಕೇಳುತ್ತಾಳೆ, ಹಾಗಾದರೆ ಈ ಜನ್ಮದಲ್ಲಿ ಮಹಾರಾಣಿ ಕೌಶಲ್ಯೆಯು ಯಾರು? ಆಗ ಶ್ರೀಕೃಷ್ಣರು ತುಸು ನಗುತ್ತಾ, ಅವರು ಬೇರೆ ಯಾರೂ ಅಲ್ಲ, ನನ್ನ ಸಾಕು ತಾಯಿ ಯಶೋದೆ. ಅವರು ಹಿಂದಿನ ಜನ್ಮದಲ್ಲಿ ನನ್ನಿಂದ 14 ವರ್ಷಗಳ ಕಾಲ ದೂರ ಉಳಿದಿದ್ದರು. ಈ ಕಾರಣದಿಂದ ಅವರಿಗೆ ಈ ಜನ್ಮದಲ್ಲಿ ನನ್ನೊಂದಿಗೆ ಇರುವ ಸುಖ ಪ್ರಾಪ್ತಿಯಾಯಿತು. ಸ್ನೇಹಿತರೆ, ಭಗವದ್ಗೀತೆಯ ಪ್ರಕಾರವಾಗಿ ಯಾರೇ ಆದರೂ ಕೂಡ ತಮ್ಮ ಹಿಂದಿನ ಜನ್ಮದ ಕರ್ಮ ಫಲವನ್ನ ಅನುಭವಿಸಲೇಬೇಕು. ಅದು ಕೆಟ್ಟದ್ದೇ ಆಗಿರಲಿ, ಒಳ್ಳೆಯದ್ದೇ ಆಗಿರಲಿ.
ಈ ಕರ್ಮಫಲವು ಮನುಷ್ಯನಿಂದ ಹಿಡಿದು ದೇವಾತಿ ದೇವತೆಗಳನ್ನು ಕೂಡ ಬಿಡುವುದಿಲ್ಲ ಎನ್ನುವುದಕ್ಕೆ ಇದೇ ಅತ್ಯುತ್ತಮ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನಿಸ್ತು? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ತರಹದ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.